ನಾನು ಅನೇಕ ಬಾರಿ ಉದಾಹರಣೆ ಕೊಡುವುದುಂಟು. ಯಂತ್ರಗಳಿದೆ, ಬೇಕಾದಷ್ಟು ಯಂತ್ರಗಳಿಂದ ಚಿಕ್ಕ ಕಾರ್ಯ, ದೊಡ್ಡ ದೊಡ್ಡ ಕಾರ್ಯಗಳು, ಭಾರವಾದ ವಸ್ತುಗಳನ್ನು ಎತ್ತುವುದು, ಪುಡಿ ಪುಡಿ ಮಾಡುವುದು, ಯಂತ್ರಗಳಿಂದ ಆಗುವ ಅದ್ಭುತವಾದ ಕಾರ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಇದೆಲ್ಲ ಯಂತ್ರಗಳಿಂದ ಆಗಬೇಕಾಗಿದ್ದರೂ ಕರೆಂಟ್ ಇರಬೇಕು. ಕರೆಂಟ್ ಇಲ್ಲ, ಎಲ್ಲ ಯಂತ್ರಗಳು ಸ್ತಬ್ಧ, ನಿಷ್ಕ್ರಿಯ. ಅದರಂತೆ ಜೀವ ಜಡ ಬರೀ ಯಂತ್ರಗಳು. ಇದರ ಹಿಂದಿರುವ ಕರೆಂಟು ಅಂದರೆ ಚೈತನ್ಯ ಶಕ್ತಿ ಭಗವಂತ. ಭಗವಂತನಿಲ್ಲದೆ ಹೋದರೆ ಈ ಪ್ರಕೃತಿಯಿಂದ ಜೀವನಿಂದ ಯಾವುದೇ ಕಾರ್ಯ ನಡೆಯಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ಜಗತ್ತಿಗೆ ಸ್ವಾಮಿ ಯಾರು? ನಾವಲ್ಲ. ನಮಗೂ ಜಡ ಜೀವನ ಎಲ್ಲರಿಗೂ ಕೂಡ ನಿಯಮನ ಮಾಡತಕ್ಕ ಭಗವಂತನೇ ಈ ಜಗತ್ತಿನ ಪ್ರತಿಯೊಂದು ವಸ್ತುವಿನ ಪ್ರತಿಯೊಂದು ಅದರ ಅರಿವು, ಇರುವು, ತಿರುವು. ಒಂದು ವಸ್ತುವಿನ ಇರುವು, ಇರುವಿಕೆ, ಅರಿವು, ಜ್ಞಾನ, ತಿರುವು, ಚಲನೆ, ಅಂದರೆ ಸತ್ತ, ಪ್ರತೀತಿ, ಪ್ರವೃತ್ತಿ. ಪ್ರತಿಯೊಂದು ವಸ್ತುವಿನ ಇರುವಿಕೆಗೆ, ಅದರ ಜ್ಞಾನಕ್ಕೆ, ಅದರ ಪ್ರವೃತ್ತಿಗೆ, ಅದರ ಇರುವು, ಅರಿವು, ತಿರುವು, ಈ ಮೂರಕ್ಕೂ ಕೂಡ ಯಾರು ಕಾರಣ? ಭಗವಂತನಿಗೆ.